ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಪ್ರೇಮ ಎದ್ದಿದ ತಕ್ಷಣ ರಾಮ್ ಹತ್ರ ಬರ್ತಾಳೆ. ರಾಮ್ ಮಲಗಿರೋದನ್ನ ನೋಡಿಬಿಟ್ಟು, ರಾಮ್ ನೀನು ಎಷ್ಟು ಒಳ್ಳೆಯವನು ರಾಮ್, ಅಲ್ಲ ನಾನು ಎಷ್ಟೆಲ್ಲ ನಿನಗೆ ನೋವು ಕೊಟ್ಟರು ಕೂಡ ನಿನ್ನ ಮನಸ್ಸಿದ್ದೆ ನನಗೆ ಒಳ್ಳೇದನ್ನೇ ಬಯಸ್ತೀಯಾ, ಅದಕ್ಕೆ ನೀನು ನನಗೆ ಇಷ್ಟ ಆಗೋದು ಅಂತ ಹೇಳ್ಬಿಟ್ಟು ರಾಮ್ನ ಟಚ್ ಮಾಡಬೇಕು ಅಂತ ಹೋಗ್ತಾಳೆ. ಏ ಏನು ಮಾಡ್ತಾ ಇದೀಯ ನೀನಿಲ್ಲಿ ಅಂತ ರಾಮು ಕೋಪ ಮಾಡ್ಕೊಂಡಿದ್ದ ತಕ್ಷಣ, ಅಯ್ಯೋ ರಾಮ್ ನಿನ್ನ ಹಣೆ ಮೇಲೆ ಸೊಳ್ಳೆ ಇತ್ತು ಕಣೋ, ಸೊಳ್ಳೆ ಹೊಡಿಬೇಕು ಅಂತ ಬಂದೆ ಅಷ್ಟೇಪ್ಪ ಏನಿಲ್ಲ ಅಂತ ಹೇಳ್ಬಿಟ್ಟು ಪ್ರೇಮ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಹಾಗೆ ರಾಮ್ನ ನೋಡಿ ನಗ್ತಾ ಇರ್ಬೇಕಾದ್ರೆ ರಾಮ್ಗಂತೂ ತಲೆ ಕೆಟ್ಟೋಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಕಾವ್ಯ ಕೂಡ ಅವ್ರ ಫ್ರೆಂಡ್ ಲಾಯರ್ಗೆ ಕಾಲ್ ಮಾಡಿರ್ತಾಳೆ. ನೋಡಿ ನಾನು ಹೇಳಿರೋ ಎಲ್ಲ ಪೇಪರ್ಸು ಇವತ್ತೇ ರೆಡಿಯಾಗಿ ತೊಗೊಂಡು ಬಂದ್ಬಿಡು, ಇವತ್ತೇ ಈ ಸಂಬಂಧಕ್ಕೆ ಒಂದು ಅಂತ್ಯನ ಆಡ್ಬಿಡ್ತೀನಿ ಅಂತ ಕಾವ್ಯ ಹೇಳ್ಬಿಟ್ಟು ಕಾಲ್ನ ಕಟ್ ಮಾಡ್ತಾಳೆ. ನೋಡಿದರೆ ಅವರಪ್ಪ ಅಲ್ಲೇ ನಿಂತಿರ್ತಾರೆ. ಯಾರಮ್ಮ ಅದು ಆ ರೀತಿ ಮಾತಾಡ್ತಾ ಇದ್ದೆ ಅಂತ ಹೇಳಿದಾಗ, ಅಯ್ಯೋ ಅಪ್ಪ ಆ ರೀತಿ ಏನಿಲ್ಲ, ಅವಳು ನನ್ನ ಓಲ್ಡ್ ಫ್ರೆಂಡು, ತುಂಬ ದಿನ ಆದಮೇಲೆ ಮಾತಾಡ್ತಾ ಇದ್ವಿ, ಅದಕ್ಕೆ ಸ್ವಲ್ಪ ಮಾತಾಡಿದೆ ಅಷ್ಟೇ ಅಂತ ಹೇಳ್ಬಿಟ್ಟು ಕಾವ್ಯ ಗಾಬರಿ ಆಗಿ ಅಲ್ಲಿದ್ದ ಹೋಗ್ಬಿಡ್ತಾಳೆ.
ಇನ್ನು
ಈ ಕಡೆ ಸ್ನೇಹ ಮತ್ತೆ ಪ್ರವೀಣ್ ಇಬ್ರು ಕೂಡ ಸೇರಿ ಆ ತಾತಗೆ ಸರ್ಜರಿ ಮಾಡಿ ಆಪರೇಷನ್ ಥಿಯೇಟರ್ ಇದ್ದ ಆಚೆ ಬರ್ತಾರೆ. ಹೇಗಮ್ಮ ಇದ್ದಾರೆ ನನ್ನ ಗಂಡ, ಹುಷಾರಾಗಿದ್ದಾರೆ ತಾನೆ ಅಂದಾಗ, ಅಮ್ಮ ಇವಾಗ ತಾನೇ ಸರ್ಜರಿ ಮಾಡಿದ್ದೀವಿ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅವ್ರಿಗೆ ಎಚ್ಚರಿಕೆ ಬರುತ್ತೆ, ಹೋಗ್ಬಿಟ್ಟು ಅವ್ರ ಜೊತೆ ಮಾತಾಡಿ ಅಂತ ಸ್ನೇಹ ಹೇಳಿದ ತಕ್ಷಣ, ತುಂಬ thanks ಕಣಮ್ಮ, ನೀವು ನನ್ನ ಗಂಡನ ಉಳಿಸ್ಕೊಟ್ರಿ ಅಂತ ಹೇಳ್ಬಿಟ್ಟು ಕೈಯೆಲ್ಲ ಮುಗಿತಾರೆ. ಅಯ್ಯೋ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ನೇಹ ಅಲ್ಲಿದ್ದ ಹೊರಟೋಗ್ತಾಳೆ. ಅದೇ ಟೈಮ್ಗೆ ಈ ಕಡೆ ಕಾವ್ಯ ಮತ್ತು ಪ್ರೇಮ ಇಬ್ಬರು ಕೂಡ ಗಂಡನ ಮನೆಗೆ ಹೊರಟಿರ್ತಾರೆ. ಅವರಮ್ಮ ಇಲ್ಲಿ ಇಬ್ಬರಿಗೂ ಕೂಡ ಕುಂಕುಮ, ಹೂವು, ಬಳೆ ಮತ್ತು ಬಾಗಿನ ಎಲ್ಲದೂ ಕೂಡ ಕೊಡ್ತಾ ಇರಬೇಕಾದ್ರೆ ಪ್ರೇಮಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇಬ್ಬರು ಕೂಡ ಅವ್ರ ಅಪ್ಪ ಅಮ್ಮನ ಹತ್ರ ಆಶೀರ್ವಾದ ತಗೊಂಡಿದ ತಕ್ಷಣ ಜೀವನದಲ್ಲಿ ಎಷ್ಟೇ ಕಷ್ಟ ನೋವು ಬಂದ್ರೂ ಕೂಡ ಸಹಿಸ್ಕೊಂಡು ಒಬ್ರಿಗೊಬ್ರು ಜೊತೆ ಆಗಿ ನಿಂತ್ಕೋಬೇಕು, ಸಣ್ಣ ಪುಟ್ಟ ತಪ್ಪುಗಳನ್ನ ಹೊಟ್ಟೆ ಒಳಗೆ ಹಾಕ್ಕೊಂಡು ಜೀವನ ಮಾಡಬೇಕು, ಆವಾಗಲೇ ಜೀವನ ಚೆನ್ನಾಗಿರುತ್ತೆ ಅಂದಿದ ತಕ್ಷಣ ಸರಿ ಅಮ್ಮ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿದ್ದ ಹೊರಡ್ತಾರೆ. ನೋಡಿದರೆ ಇಲ್ಲಿ ಸ್ನೇಹ ಕ್ಯಾಬಿನಲ್ಲಿ ಕೂತಿರ್ಬೇಕಾದ್ರೆ ನರ್ಸ್ ಕೂಡ ಅಲ್ಲಿಗೆ ಬರ್ತಾಳೆ. ಬಂದಿದ ತಕ್ಷಣ, ಮೇಡಮ್ ನೀವು ಆಪ್ರೇಷನ್ ಮಾಡಿದ್ರಿ ಅಲ್ವಾ, ಅವ್ರಿಗೆ ಪಿಟ್ಸ್ ಬರ್ತಾ ಇದೆ ಅಂತ ಹೇಳ್ಬಿಡ್ತಾಳೆ. ವಾಟ್, ಅದೇ ಹೇಗೆ ಸಾಧ್ಯ, ಈಗ ತಾನೇ ಸರ್ಜರಿ ಮಾಡಿದ್ದೀನಿ ಅಂದಾಗ, ಗೊತ್ತಿಲ್ಲ ಮೇಡಮ್ ತುಂಬ ಸೀರಿಯಸ್ ಆಗಿದ್ದಾರೆ ಅಂದಿದ ತಕ್ಷಣ ಸ್ನೇಹ ಎದ್ದು ಬಿದ್ದು ಸೀದಾ ಆಪ್ರೇಷನ್ ಥಿಯೇಟರ್ಗೆ ಬರ್ತಾಳೆ. ಬಂದ್ಬಿಟ್ಟು ತಾತನ ಚೆಕ್ ಮಾಡ್ತಾ ಇರ್ತಾಳೆ. ಅಯ್ಯೋ ದೇವ್ರೆ, ಏನಾಯಿತು ಇವರಿಗೆ, ಇವಾಗ ತಾನೇ ಸರ್ಜರಿ ಮಾಡುವಾಗ ಚೆನ್ನಾಗಿದ್ರು ಅಲ್ವಾ ಅಂತ ಹೇಳ್ಬಿಟ್ಟು ಬಿ ಪಿ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಆದರೆ ತಾತಗಂತೂ ತುಂಬಾ ಹೈಡೋಸ್ ಆಗಿರೋದ್ರಿಂದ ತಾತ ಸಡನ್ ಆಗಿ ಸತ್ತೋಗ್ಬಿಡ್ತಾರೆ. ಅದನ್ನು ನೋಡಿಬಿಟ್ಟು ಪ್ರವೀಣ ಮತ್ತು ಸ್ನೇಹ ಇಬ್ಬರಿಗೂ ಕೂಡ ಫುಲ್ ಶಾಕ್ ಆಗಿಬಿಡುತ್ತೆ. ಅದೇ ಟೈಮಿಗೆ ಲಾಯರ್ ಕೂಡ ಇಲ್ಲಿ ಕಾವ್ಯನ ಹುಡ್ಕೊಂಡು ಮನೆಗೆ ಬಂದಿರ್ತಾರೆ. ಕಲ್ಯಾಣಿ ನೋಡ್ಬಿಟ್ಟು ಯಾರಮ್ಮ ನೀವು ಅಂತ ಕೇಳ್ತಾಳೆ. ಮೇಡಮ್ ನಾನು ಕಾವ್ಯ ಫ್ರೆಂಡ್ ಅಂತ ಹೇಳಿದ ತಕ್ಷಣ, ಓ ಹೌದಾ ಬನ್ನಿ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಾಫಿನ ಕೊಡ್ತಾಳೆ. ಅಯ್ಯೋ ಕಾಫಿ ಎಲ್ಲ ಏನಕ್ಕೆ, ಹಾಗೆ ರೋಡಲ್ಲಿ ಹೋಗ್ತಾ ಇದ್ದೆ, ಕಾವ್ಯನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಅನಿಸ್ತು, ಕಾವ್ಯ ಬಂದಿಲ್ವಾ ಅಂತ ಹೇಳಿದಾಗ, ಇಲ್ಲ ಅಮ್ಮ ಹೊರಟಿದ್ದೀನಿ ಅಂತ ಹೇಳಿದ್ಲು, ಬರೋದು ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಕೈಯಲ್ಲೇನೋ ನೋಟಿಸ್ ಇದೆ, ಏನಮ್ಮ ಅದು ಅಂತ ಕೇಳಿದಾಗ, ಅಯ್ಯೋ ಆಂಟಿ ಆ ರೀತಿ ಏನಿಲ್ಲ, ಇದು ಕಾವ್ಯಗೆ ಯೂಸ್ ಆಗ್ಬೋದು ಅಂತ ಸ್ವಲ್ಪ ರಿಸರ್ಚ್ ಪೇಪರ್ಸ್ನ ತೊಗೊಂಡು ಬಂದಿದ್ದೆ ಅಷ್ಟೇ, ಅವಳು ಬಂದರೆ ಕೊಟ್ಟೋಗ್ತೀನಿ ಅಂತ ಹೇಳಿದಾಗ, ಅವಳು ಬರೋದು ಎಷ್ಟೊತ್ತಾಗುತ್ತೋ ಏನೋ, ನನ್ನ ಕೈಯಲ್ಲೇ ಕೊಡೋ ಅಮ್ಮ, ನಾನು ಕೊಡ್ತೀನಿ ಅಂತ ಹೇಳ್ತಾಳೆ. ತುಂಬಾ ಗಾಬರಿ ಪಡ್ತಾ ಇರಬೇಕಾದ್ರೆ, ಅಲ್ಲ ಪೇಪರ್ ಕೊಡೋದಕ್ಕೆ ಯಾಕಿಷ್ಟೊಂದು ಗಾಬರಿ ಆಗಿದೆಯಾ ಅಂತ ಕೇಳ್ತಾಳೆ. ಅಯ್ಯೋ ಆ ರೀತಿ ಏನಿಲ್ಲ ಆಂಟಿ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಕಾವ್ಯ, ಮಾದೇವ ಎಲ್ಲರೂ ಕೂಡ ಬಂದ್ಬಿಡ್ತಾರೆ. ಓ ನೋಡು ನನ್ನ ಸೊಸೆ ಬಂದೇ ಬಿಟ್ಲು, ನೂರು ವರ್ಷ ಆಯಸ್ಸು ಅಂತ ಹೇಳ್ಬಿಟ್ಟು ಕಾವ್ಯ ನಿನ್ನ ಫ್ರೆಂಡ್ ಬಂದಿದ್ದಾರೆ ನೋಡಮ್ಮ ಅಂತ ಹೇಳ್ತಾಳೆ. ಹೇಗೆ ಇದೆಯಾ, ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಒಬ್ರಿಗೊಬ್ರು ಮಾತಾಡ್ಕೊಳ್ತಾರೆ. ಹಾಗೆ ಇವರು ಮಾದೇವ ಅಂತ, ಅವರು ನಮ್ಮ ಅಕ್ಕನ ಗಂಡ ರಾಮ್ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರನ್ನೂ ಕೂಡ ಪರಿಚಯ ಮಾಡಿಕೊಡ್ತಾಳೆ. ಮತ್ತೇನೆ ಸಮಾಚಾರ ಅಂತ ಹೇಳ್ತಾ ಇರಬೇಕಾದ್ರೆ ತಗೋ ನೀನು ಕೇಳಿರೋ ಪೇಪರ್ಸ್ ಅಂತ ಕೊಡ್ತಾಳೆ. ಏನೇ ಕಾವ್ಯ ಅದು ಪೇಪರ್ಸ್ ಅಂತ ಪ್ರೇಮ ಕೇಳಿದ ತಕ್ಷಣ, ಅಯ್ಯೋ ಅದು ಸಿ ರಿಸರ್ಚ್ ಪೇಪರ್ಸು, ಕಾವ್ಯಗೆ ಏನಾದರೂ ಯೂಸ್ ಆಗ್ಬೋದೇನೋ ಅಂತ ನಾನೇ ತಗೊಂಡು ಬಂದು ಕೊಡ್ತಾ ಇದ್ದೀನಿ ಅಂದಾಗ, ಓ ಹೌದಾ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತಾಳೆ. ಲಾಯರ್ ಕೂಡ ಸರಿ ಆಯಿತು, ನನಗೆ ಟೈಮ್ ಆಗುತ್ತೆ, ನಾನಿನ್ನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೊರಡ್ತಾಳೆ. ಕಾವ್ಯ ಕೈಯಲ್ಲಿರೋ ಪೇಪರ್ನ ನೋಡಿಬಿಟ್ಟು ಕಲ್ಯಾಣಿಗೆ ಒಂಥರ ಸಂಶಯ ಬರುತ್ತೆ. ಅದನ್ನು ಪ್ರೇಮ ಕೂಡ ಅಬ್ಸರ್ವ್ ಮಾಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಆಪ್ರೇಷನ್ ಥಿಯೇಟರಲ್ಲಿ, ಏನು ಮೇಡಮ್ ಇದು, ಇವರು ಸಡನ್ನಾಗಿ ಈ ಥರ ಸತ್ತೋಗ್ಬಿಟ್ರು ಅಂತ ಪ್ರವೀಣ್ ಕೇಳ್ತಾನೆ. ಅಲ್ಲ ಯಾವುದಾದ್ರೂ ಇಂಜೆಕ್ಷನ್ನು ಹೈ ಡೋಸ್ ಆಗಿತ್ತಾ, ಏನು ಕತೆ ಅಂತ ಹೇಳಿದಾಗ, ಗೊತ್ತಿಲ್ಲ ಪ್ರವೀಣ್, ನನಗಂತೂ ಒಂದು ಕ್ಲೂ ಐಡಿಯಾ ಏನೂ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಮೇಡಮ್ ಸಡನ್ನಾಗಿ ಈ ರೀತಿ ಹೇಳಿದರೆ ಹೇಗೆ, ಎಲ್ಲರೂ ಇವಾಗ ಈ ಸರ್ಜರಿ ಮಾಡಿದ್ದು ಯಾರು ಅಂತ ಕೇಳ್ತಾರೆ. ಅದರಲ್ಲೂ ರಾಮ್ ಸರ್ ಬಂದು ಕೇಳಿದರೆ ಏನು ಮೇಡಮ್ ಹೇಳ್ತೀರಾ ಅಂದಾಗ, ಅದೇ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ ಪ್ರವೀಣ್, ಆದರೆ ಯಾವುದೇ ಕಾರಣಕ್ಕೂ ಈ ಸರ್ಜರಿನ ನಾನು ಮಾಡಿರೋದು ಅಂತ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಹೇಳ್ತಾಳೆ. ಮೇಡಮ್ ಏನು ಮಾತಾಡ್ತಾ ಇದ್ದೀರಾ, ನೀವು ಮಾಡಿರೋದು ಅಲ್ಲ ಅಂದರೆ ಮತ್ತೆ ಯಾರು ಅಂತ ಕೇಳ್ತಾರೆ. ಆ ಪ್ರಶ್ನೆಗೆ ಉತ್ತರ ಏನು ಅಂತ ಕೇಳಿದಾಗ, ಇದನ್ನ ನೀನೇ ಒಪ್ಕೋಬೇಕು ಪ್ರವೀಣ್ ಅಂತ ಹೇಳ್ತಾಳೆ. ಏನು ಮೇಡಮ್ ಮಾತಾಡ್ತಾ ಇದ್ದೀರಾ, ಇದನ್ನ ನಾನು ಒಪ್ಕೋಬೇಕಾ, ಸಾಧ್ಯನೇ ಇಲ್ಲ. ಈ ಸರ್ಜರಿ ಹಾಸ್ಪಿಟಲ್ಲು ಕಮಿಷನ್ನು ನನಗೇನು ಬೇಕಾಗಿಲ್ಲ, ನಾನು ಇವಾಗಲೇ ಬಿಟ್ಟೋಗ್ತೀನಿ ಅಂತ ಹೇಳ್ತಾನೆ. ಕರೆಕ್ಟಾಗಿ ಯೋಚನೆ ಮಾಡು ಪ್ರವೀಣ್, ಇದರಿಂದಾಗಿ ಲಾಭ ಇರೋದು ನಿನಗೆ ಅಂತ ಹೇಳ್ತಾಳೆ. ಏನು ಮೇಡಮ್ ಹೇಳ್ತಾ ಇದ್ದೀರಾ, ಲಾಭಕ್ಕೋಸ್ಕರ ಇದನ್ನೆಲ್ಲ ನಾನು ಒಪ್ಕೋಬೇಕಾ, ನನಗೇನು ಬೇಡ ಅಂತ ಹೇಳಿದಾಗ, ಬರೀ ಲಾಭ ಅಂತ ಹೇಳ್ತಾ ಇಲ್ಲ, ಇದರಿಂದ ನಿನಗೊಂದು ಆಪರ್ಚುನಿಟಿ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಹೌದು, ನೀನು ಇವಾಗ ಜೂನಿಯರ್ ಡಾಕ್ಟರ್, ಜೂನಿಯರ್ ಡಾಕ್ಟರ್ನ ಸೀನಿಯರ್ ಡಾಕ್ಟರ್ ಆಗಿ ಪ್ರಮೋಟ್ ಮಾಡ್ತೀನಿ, ಅಷ್ಟೇ ಅಲ್ಲ ನಿನ್ನ ಸ್ಯಾಲ್ರಿನೂ ಕೂಡ ಡಬಲ್ ಮಾಡ್ತೀನಿ, ಎಲ್ಲ ಅಡ್ವಾಂಟೇಜ್ ಇದೆ, ಇದನ್ನ ನೀನು ಯೂಸ್ ಮಾಡಿಕೊಂಡ್ರೆ ಯೂಸ್ ಆಗುತ್ತೆ.
ಇಷ್ಟೊಂದೆಲ್ಲ.
ನೋಡು ಪ್ರವೀಣ್, ನೀನು ಒಪ್ಕೊಂಡ್ರೆ ಸರಿ, ಇಲ್ಲ ಅಂದರೆ ನನ್ನ ಹತ್ರ ತುಂಬ ಜನ ಜೂನಿಯರ್ ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ಹೋಗಿ ಈ ರೀತಿ ಆಪರ್ಚುನಿಟಿ ಇದೆ ಅಂತ ಹೇಳಿದರೆ ಸಾಕು, ಯಾರೋ ಒಬ್ಬರು ಒಪ್ಕೊಳ್ತಾರೆ. ನನಗೇನೋ ಇದೆಲ್ಲ ದೊಡ್ಡ ಪ್ರಾಬ್ಲಮ್ ಅಲ್ಲ, ಅವ್ರಿಗೆ ಆಯಸ್ಸು ಗಟ್ಟಿಯಾಗಿರಲಿಲ್ಲ, ಅದಕ್ಕೆ ಅವರು ಸತ್ತೋದ್ರು. ನಾನು ತಾನೇ ಏನು ಮಾಡೋಕ್ಕಾಗುತ್ತೆ? ನಿಮ್ಮ ನಿರ್ಧಾರ ಏನು ಅಂತ ಕರೆಕ್ಟಾಗಿ ಯೋಚನೆ ಮಾಡಿ ಹೇಳಿ ಪ್ರವೀಣ್ ಅಂದಿದ ತಕ್ಷಣ, ಸರಿ ಆಯಿತು ಮೇಡಮ್, ಆದರೆ ಇದರಲ್ಲಿ ಸ್ವಲ್ಪ ರಿಸ್ಕ್ ಇದೆ ಅಂತ ಅಂತ ಹೇಳ್ತಾನೆ. ರಿಸ್ಕ್ ತೊಗೊಂಡ್ರೆ ತಾನೇ ಲೈಫಲ್ಲಿ ಏನಾದರೂ ಅಚೀವ್ ಮಾಡೋಕ್ಕಾಗೋದು ಅಂತ ಹೇಳ್ಬಿಟ್ಟು ಪ್ರವೀಣ್ನ ಒಪ್ಪಿಸಿ ಆಚೆ ಕರ್ಕೊಂಡು ಬರ್ತಾಳೆ. ಏನಮ್ಮ ನನ್ನ ಗಂಡ ಹುಷಾರಾಗಿದ್ದಾರೆ ತಾನೇ, ಅವ್ರು ಹೇಗಿದ್ದಾರೆ ಇವಾಗ ಅಂತ ಹೇಳಿದ ತಕ್ಷಣ, ನೋಡಮ್ಮ ಅವ್ರಿಗೇನೋ ಸರ್ಜರಿನ ಮಾಡಿದ್ವಿ, ಆದರೆ ಅವ್ರಿಗೆ ಇನ್ನೊಂದು ಪ್ರಾಬ್ಲಮ್ ಇತ್ತು ಅಂತ ಅನಿಸುತ್ತೆ, ಅವ್ರನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ಪ್ರವೀಣ್ ಹೇಳಿದ ತಕ್ಷಣ, ಸಾಧ್ಯನೇ ಇಲ್ಲ, ನನ್ನ ಗಂಡಗೆ ಹಾರ್ಟ್ ಪ್ರಾಬ್ಲಮ್ ಬಿಟ್ಟು ಬೇರೆ ಏನೂ ಇಲ್ಲ, ನೀವೇ ನನ್ನ ಗಂಡನ ಸಾಯಿಸಿದ್ದೀರಾ, ನೀವು ಆಪ್ರೇಷನ್ ಸರಿ ಮಾಡಿಲ್ಲ, ನೀವು ಬೇಕು ಅಂತಲೇ ಈ ರೀತಿ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಜೋರಾಗಿ ಅಳ್ತಾ ಇರ್ತಾರೆ. ನೋಡಿ ನಾವು ಡಾಕ್ಟರ್ಸ್ ಅಷ್ಟೇ, ದೇವರಲ್ಲ, ನಮ್ಮ ಕರ್ತವ್ಯನ ನಾವು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೊರಟೆ ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಕಾವ್ಯ ಕೂಡ ಕಾಫಿ ಕಪ್ನ ಹಿಡ್ಕೊಂಡು ಮಾದೇವನ ಹುಡುಕ್ತಾ ಇರ್ತಾಳೆ. ಕಾವ್ಯ ಯಾರನ್ನಮ್ಮ ಹುಡುಕ್ತಾ ಇದೀಯಾ ಅಂತ ಹೇಳಿದಾಗ, ಅತ್ತೆ ಮಾದೇವ ಅವರು ಎಲ್ಲಿ, ಅವ್ರಿಗೆ ಕಾಫಿನ ಕೊಡಬೇಕು ಅಂತ ತಗೊಂಡು ಬಂದೆ, ನೋಡಿದರೆ ಕಾಣ್ತಾ ಇಲ್ಲ ಅಂತ ಹೇಳ್ತಾಳೆ. ಅಯ್ಯೋ ದೇವ್ರೇ, ನನ್ನ ಸೊಸೆ ಎಷ್ಟು ಬದಲಾಗಿದ್ದಾಳೆ ಅಂತ ಅಂದ್ಕೊಂಡು ಮಾದೇವ ಮೇಲೋಗಿದ್ದಾನಮ್ಮ ಅಂತ ಹೇಳ್ ಕಳಿಸ್ತಾಳೆ. ಸರಿ ಅತ್ತೆ ಅಂತ ಹೇಳ್ಬಿಟ್ಟು ಕಾವ್ಯ ಕೂಡ ಮಾದೇವ ಹತ್ರ ಬರ್ತಾಳೆ. ಅಯ್ಯೋ ದೇವ್ರೇ, ಇವಳೇನೋ ಕೈಯಲ್ಲಿ ಇಟ್ಕೊಂಡು ಬಂದಿದ್ದಾಳೆ, ಹಾಗಿದ್ರೆ ನಾನು ಏನಪ್ಪ ಎಡವಟ್ಟು ಮಾಡಿದೆ ಅಂತ ಅನ್ಕೊಳ್ತಾ ಇರಬೇಕಾದ್ರೆ, ಮಾದೇವ ತಗೋ ನಿನಗೋಸ್ಕರ ಕಾಫಿ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾಳೆ. ಏನಪ್ಪ ಇದು ಕಾಫಿ, ಅದರಲ್ಲೂ ಅವಳೇ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾಳೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಕೈಯಲ್ಲಿ ನಂಬೋಕ್ಕೆ ಆಗ್ತಾ ಇಲ್ಲ ಅಂದಾಗ, ಇಷ್ಟು ದಿನ ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೆ, ಆದರೆ ಇವಾಗ ಇಷ್ಟೆಲ್ಲ ಪ್ರೀತಿ ತೋರಿಸ್ತಾ ಇದ್ದೀನಿ ಅಂತ ನಾ ನೋಡು, ನೀನು ರಾತ್ರಿ ಮಾತಾಡಿದ್ದು ನನಗೆ ತುಂಬಾ ಇಷ್ಟ ಆಯಿತು ಮಾದೇವ, ಹಾಗೆ ಮಾತಾಡ್ತಾ ಮಾತಾಡ್ತಾ ನೀನೊಂದೊಳ್ಳೆ ಸಜೆಷನ್ ಕೂಡ ಕೊಟ್ಟಿದ್ದೀಯಾ, ಅದ್ರ ಬಗ್ಗೆ ನಾನು ಕೂಡ ಯೋಚನೆ ಮಾಡಿದ್ದೀನಿ, ಅದೇ ನನಗೆ ಸರಿ ಅನಿಸ್ತು ಅಂತ ಹೇಳ್ತಾಳೆ. ಹೌದು, ಈ ಪೇಪರ್ಸ್ ಏನು ಅಂತ ಗೊತ್ತಾ ಅಂತ ಹೇಳಿದಾಗ, ಅಯ್ಯೋ ದೇವರೇ, ಕಾವ್ಯಗೆ ನಾನು ಇಷ್ಟ ಆಗಿರಬೇಕು, ಹಾಗೆ ನನಗೆ ಲವ್ ಲೆಟರ್ ಕೂಡ ತೊಗೊಂಡು ಬಂದಿದ್ದಾಳೆ, ಇಲ್ಲ ಇಲ್ಲ ಅವಳು ಹೇಳೋ ತನಕನೂ ಕೂಡ ನಾನು ಕೇಳಬಾರ್ದು, ಅವಳೇ ಹೇಳಿ ಬಾಯ್ಬಿಟ್ಟು ನಾನು ಇಷ್ಟ ಅಂತ ಅವಾಗ ಒಪ್ಕೊಳ್ತೀನಿ ಅಂತ ಅಂದ್ಕೊಳ್ತಾನೆ ಮಾದೇವ. ಇದು ಡಿವೋರ್ಸ್ ನೋಟಿಸ್ ಅಂತ ಹೇಳಿದ ತಕ್ಷಣ ಮಾದೇವಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಹಾಗಿದ್ರೆ ಕಾವ್ಯ ಮತ್ತು ಮಾದೇವ ನಿಜವಾಗ್ಲೂ ಕೂಡ ದೂರ ಆಗ್ತಾರಾ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.